ಅದ್ರ ಮನ್ಸಿಗೆ ಆಳ್ ಮನ್ಸಿನ ಆಳಲ್ಲ, ಮನ್ಸಿಗೆ ಇಳ್ದಾಗ್ಲೇ. ಹಾಂ, ಮನ್ಸಿಗೆ ಇಳ್ದಾಗ್ಲೇ ಗೊತ್ತಾಗ.
ಏ ಇದೆಯಾ?
ನಾನು ಚೆನ್ನಾಗಿ ನಾನು ಮಾಡ್ತಿರೋ ಸರ್ಕಾರದ ಕೆಲಸ.
ಹಾಂ,
ಒಂದು ನಿಮಿಷ ಹೇಳ್ಕೊಂಬಿಡ್ತೀನಿ ಸರ್.
ವಿದ್ಯೆ ತಲೆಗೆ ವಿವೇಕನ ಹಾಂ ವಿದ್ಯೆ ಹಾಂ ಅಲ್ಲ ಫಸ್ಟ್ ಲೈನ್ ಸರ್.
ತಲೆ ಬೇಡವಂತೆ.
ಸರ್ ಒಂದು ನಿಮಿಷ ಸರ್, ನಾನು ಬದುಕಿರಿ.
ಇದೇನತ್ಗೆವ ನಿಮ್ಮ ತವ ನಾನು ಯಾವತ್ತು ಅಂದ್ರೆ ನಿಮ್ಮ ತವ ನಾನು
ಹಾಂ, ಅಲ್ಲಿಂದನಾ?
ಅವಳು ನೋಡಿ ಏನು ಅನ್ಕೊಂಡ್ಬಿಟ್ಟಿದ್ದಾಳೋ ಏನೋ, ಸ್ಕೂಲ್ ಮಕ್ಳಿಗೆ ಪಾಠ ಹೇಳ್ಕೊಡು ಅಂದ್ರೆ ಅದ್.
ನಿಮ್ಮನ್ನ ನಿಮ್ಮನ್ನ ಕಂಡ್ರೆ ನನಗೆ ಸಾನೆ ಪಿರುತಿ.
ಇವತ್ತು ನೀವು ಮಾಡಿರೋ ಸಾಧನೆ ಅಂತಿಂತ ಇವತ್ತು ನೀವು ಮಾಡಿ ಇವತ್ತು.
ರೆಡಿ? ಹಾಂ ಹಾಂ
ಹಾಂ ನಿಮಗೆ ಶಿಕ್ಷಣ ಇಲ್ಲದೆ ಇರೋದಕ್ಕೆ ಓದಿ ಜೀವನ ಮಾಡ್ಬೇಕಾದ್ರೆ ಹುಡುಗಿಗೆ ಮದುವೆ ಮಾಡಕ್ಕೆ ಹೊರಟಿದೆ. ರೆಡಿ. ನಿಮಗೆ ಶಿಕ್ಷಣ ಇಲ್ಲದೆ ಇರೋದಕ್ಕೆ ಓದಿ ಜೀವನ ಮಾಡಬೇಕಾಗಿರೋ ಹುಡುಗಿಗೆ ಮದುವೆ ಮಾಡಕ್ಕೆ ಹೊರಟಿ.
ರೆಡಿ. ಏ ಅಂದ್ಬಿಡು ಅಷ್ಟೇ.
ಅಷ್ಟೇನಾ? Ready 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 ready.
ಹಾಂ, ನಿಮಗೆ ಯಾರೋ ತಪ್ಪು ಮಾಹಿತಿ
ನಿಮ್ಮಿಂದನಾ? ಎಲ್ಲಿಂದ?
ಫಸ್ಟಿಂದನಾ? One more. ಏ ಯಾರು ಬರಬೇಡ್ರಪ್ಪ. ರುದ್ರ, ಎಲ್ರೂ ಆಚೆ ಕಳಿಸಿ.
ಇಲ್ಲಿ ಇರೋ ಇಲ್ಲಿ ಇರೋ ರೆಡಿ ರೈಟಾ? ಅವಮಾನ ಬೇರೆ ಯಾವುದೂ ಇಲ್ಲ, ಅದಕ್ಕಿಂತ ಅದಕ್ಕಿಂತ ದೊಡ್ಡ ಅವಮಾನ ಬೇರೆ ಯಾವುದೂ ಇಲ್ಲ.
ಈ ಯವ್ವ ಮಳೆ ಟೀಚರ್ನ ಹದ್ದು ರೆಡಿ. ಅಷ್ಟೇ ಆಗೋದು.
ಕರ್ಕೊಂಬರ್ತೀನಿ.
ಹೋಗ್ಬೇಕಾ?
ಹೋಗ್ಬೇಕಾ? ಓಕೆ ಡನ್.
ನನ್ನ ಮಾ ನನ್ನ ಮಾತು ಕೇಳಿ. ಹಾಂ ರೆಡಿ.
ಗಾಡಿ ಹತ್ತ ಕೇಳ್ರಲ್ಲ. ಓಕೆ, ಅದ್ರ ಮನ್ಸಿಗೆ ಆಳ್ಗೆ ಇಳ್ದಾಗ್ಲೇ ಅದನ್ನಂತ ಅದ್ರ ಮನ್ಸಿಗೆ ಅದೊಂದು ಬರ್ತಾ ಇಲ್ಲ ಸರ್, ಟಂಗ್ ಟ್ವಿಸ್ಟ್ ಆಗ್ತಾ ಇದೆ ಅದ್ರದ್ದು. ಒಂದು ನಿಮಿಷ, ಅದು ಏನದ ಹೊಲಸು ನನಗೂ ಬುದ್ ಕೂಡ ಬಂತು. ತಿಳಿಸಿ ಹೇಳಿದ್ರು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ.
ಆಗಲೇ ಏನೋ ಅಂದ್ರಿ ಅಂತಾನೆ ತಗೊಳ್ಳಿ. ಆಗಲೇ ಏನೋ ಅಂದ್ರಿ, ಏನೋ ಅಲ್ಲ ಏನೋ ಅಂದ್ರಿ. ಕಾಡ್ದಾರಿಲಿ ಹೋಗುವ ಹೋಗ್ಬೇಕಾದ್ರೆ ಹಿಂಗೆ ಈಗ ತೊಗೋಬೇಕಾ? ಏನಂದ್ರೆ ಆಗಲೇ ಅಂತ ತೊಗೋಬೇಕಾ? ಏನಂದ್ರೆ ಆಗಲೇ ರೆಡಿ ಸರ್. ಫಸ್ಟ್ ಡೈಲಾಗ್ ನಂದು
ನಿಂತ್ಕೊಂಡಿದ್ರಲ್ಲ
ಫಂಬಲ್ ಆಯ್ತಾ? ಕ್ಷಣ ಇಲ್ಲದೆ ಇರೋದಕ್ಕೆ ರೆಡಿ ರೆಡಿ ಸುಮ್ಮನೆ ರೀ.
ರೆಡಿ. ಏ ಅಂದ್ಬಿಡು ಅಷ್ಟೇ.
ಅಷ್ಟೇನಾ? ರೆಡಿ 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 ರೆಡಿ.
ಹಾಂ, ನಿಮಗೆ ಯಾರೋ ತಪ್ಪು.
ಇಲ್ಲ ಹಾಂ ಇಲ್ಲಿ ಯಾರಾದರೂ ರೆಡಿ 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 ಸಾರಿ ಶು ಹಾಂ ಹಾಂ
ಈ ಯವ್ವ ಮಳೆ ಟೀಚರ್ ನಾನು ಹದ್ದು ಬರಡೆ.
ಅದನ್ನಂತ ಅದ್ರ ಮನ್ಸಿಗೆ ಅದೊಂದು ಬರ್ತಾ ಇಲ್ಲ ಸರ್, ಟಂಗ್ ಟ್ವಿಸ್ಟ್ ಆಗ್ತಾ ಇದೆ. ಒಂದು ನಿಮಿಷ ಹೇಳ್ಕೊಂಬಿಡ್ತೀನಿ ಸರ್. ಹಲಸು ನನಗೂ ಹಲಸು ನನಗೂ ಬುದ್ ಕೂಡ ಬಂತು ತಿಳಿಸಿ ಹೇಳಿದ್ರು.
ಆಗಲೇ ಏನೋ ಅಂದ್ರಿ ಅಂತಾನೆ ತಗೊಳ್ಳ. ಕಾಡ್ದಾರಿಲಿ ಹೋಗ್ಬೇಕಾದ್ರೆ ಮರ ಅಡ್ಡ ಸಿಕ್ಕಿದ್ರೆ, ಕಾಡ್ದಾರಿಲಿ ಹೋಗುವಾಗ ಮರ ಅಡ್ಡ ಸಿಕ್ ಕಾಡ್ದಾರಿ ಹೋಗುವಾಗ ರೆಡಿ. ಆಗ್ಲೇ ಆಗಲೇ ಏನೋ ಅಂದ್ರಿ, ಆಗಲೇ ಏನೋ ಅಂದ್ರಿ, ಏನೋ ಅಲ್ಲ ಏನೋ ಅಂದ್ರಿ. ಕಾಡ್ದಾರಿಲಿ ಹೋಗುವ ಹೋಗ್ಬೇಕಾದ್ರೆ
ಅಲ್ಲ
ಇರಿ ಇರಿ ಇರಿ. ಹಾಂ
ಕರೆಂಟ್ ಹೊಡೆದಂಗೆ ಆಯ್ತದಲ್ಲ ಈ ಒಂದು ನಿಮಿಷ. ಈ ಈ ಕರೆಂಟ್ ಹೊಡೆದಂಗೆ ಕರೆಂಟ್ ಹೊಡೆದಾಗ ಹೊಡೆದಾಗ ಅದು